ಏನಕ್ಕ?
ಅಯ್ಯ, ನನ್ನ ಕೈ ಕೊಟ್ಟಿಲ್ಲ ನೀನ.
ಮತ್ತೆ ಯಾರ ಕೈಯಾಗ?
ರಾಜರು ನನ್ನ ಕೈಯಾಗ ಖುಷಿ ಕೊಡ್ತಾರ ಅಂತ ಹೇಳಿ ಮುಂಜಾನೆ ಜಾಮ್ ಜಳಕ ಮಾಡಿ ನೇಮ್ ನಿಷ್ಠೆ ಮಾಡಿ ಬಾಚಿ ಪೆತ್ತ ತಕೊಂಡು ಶಿಳಿ ಕುಂಕುಮ ತುಂಬಿಕೊಂಡು ಜರ್ದು ಪಿತಾಂಬ್ರಿ ಕುತ್ತಿನಿ ಕುಬಸ್ ತೊಟ್ಕೊಂಡು ಕೈಯಲ್ಲಿ ಪಂಚಾರ್ತಿ ಪಂಚ ಕಳಿಸಿ ಹಿಡ್ಕೊಂಡು ದ್ವಾರ ಬಾಗಿಲು ನಿಂತಿದ್ದೆ.
ಹಾ. ಎಲ್ಲಿ ಹೋಗಿ ನಿಂತಿದಿ? ಅಯ್ಯೋ, ದ್ವಾರ ಬಾಗ್ಲಿ ಹೋಗಿ ನಿಂತಿದ್ವು ಹತ್ರ ನೋಡ್ರಿ ಹಡಸು.
ರಾಜರು ಕೂಸಿಗೆ ತೊಗೊಂಡು ಬಂದ್ರು.
ಹಾ.
ನನ್ಗೂಡ ಮಿಟ್ಟತ್ ಮಾತಾಡ್ಲಿಲ್ಲ.
ಮತ್ತೆ ಏ, ಹಂಗ್ಯಾಕೋ ನೀನ?
ಏ ಯವ್ವ, ನನ್ನ ಹೊಟ್ಟೆಗೆ ಯಾಕಡ್ರಿ ಆಗಿ ಹಂಗ ಆಲತ್ತದ.
ಅಲ್ಲ, ಹೊಟ್ಟೆಗೆ ಯಾಕಡ್ರಿ ಅಲ್ಲ, ಹಿಂಗ್ಯಾಕ ಅಳ್ಳಕತ್ತಿ, ಹಿಂಗ್ಯಾಕ ಮಾಡ್ಲಕತ್ತಿ?
ಇಲ್ಲ ನೀನ.
ಹಾ.
ಏ ತಂಗಿ, ನನ್ನ ಕೈಯಾಗ ರಾಜರು ಕೂಸಿ ಕೊಟ್ಟಿಲ್ಲ, ಅದಕ್ಕ ಹೊಟ್ಟೆಯಾಗ ಬೆಂಕಿ ಬಿಟ್ಟದ.
ಹಾ, ಹೇಳಕ್ಕ. ಅಯ್ಯೋ, ಕೊಡ್ಲಿಲ್ಲ ಅಕ್ಕ.
ಅಯ್ಯ, ನಮ್ಮ ಮನ್ಯಾಗ ಕಸ ಮುಸ್ರಿ ಮಾಡ್ತಾಳಲ್ಲ ದಾಸಿ,
ಆ ದಾಸಿಕಿನ ಕನಿಟ್ಟ ಆದೇವ್ ನೋಡಕ್ಕ.
ಅವ್ವ ದಾಸಿಕಿತ ಕನಿಟ ಆಯ್ತಾ ನಮ್ಮ ಹಣಿಬಾರ.
ಅಯ್ಯೋ ಅಯ್ಯೋ, ಈಗ ಹ್ಯಾ ಮಾಡುದತ್ತಿ ಅಕ್ಕ?
ಏ ತಂಗಿ, ಸೌಂತಿ ಮಕ್ಕಳು ಹೊಟ್ಟಿಗೆ ಚಂದ್ರ ಭಾಳ ಕೆಟ್ಟ.
ಹಾ, ಹೇಳಕ್ಕ. ಅಯ್ಯ, ಭಾಳ ಕೆಟ್ಟಲ್ಲಕ್ಕ.
ಆ ಕೂಸು ನಮಗೂ ಬೇಡ, ರಾಜರಿಗೂ ಬೇಡ.
ಹೌದಲ್ಲಕ್ಕ. ಯಾರಿಗೂ ಬೇಡಕ್ಕ.
ಏ ತಂಗಿ, ನಿನ್ನಂತಿಲ್ ಜರ ತಾಕತ್ತದ, ಆ ಕೂಸಿ ಕುತ್ತಿಗೆ ಚಿಕ್ಕೊಂದು ಬಿಡ.
ಹಾ, ಹೇಳಕ್ಕ. ಏಯ್, ನನ್ನ ಕೈಲಿ ಆಗಲ್ಲ, ನೀನೇ ಮಾಡ್ತಿರ್ ಮಾಡಕ್ಕ.
ಏ ತಂಗಿ, ನನ್ನ ಕೈಲೇ ಧೈರ್ಯ ಆಗಲ್ಲ.
ಹಾ, ಹೇಳಕ್ಕ.
ಗೋ ಹತ್ಯೆ ಶಿಶು ಹತ್ಯೆ ಮಹಾಪಾಪ ಅಂತ ಹೇಳ್ಯಾರ.
ಹೌದಲ್ಲಕ್ಕ.
ಹ್ಞೂ. ಏ ತಂಗಿ, ಈ ಮುತ್ಯನ್ ಜಾತ್ರೆಗೆ ಯಾರಾದ್ರೂ ಶಾಣ್ಯರು ಬಂದಿರ್ತಾರ, ಸ್ವಲ್ಪ ಆತಾತ್ ಹೋಗಿ ನೋಡ್ಕೊಂಡು ಬರ್ನಾವ.
ಹಾ, ಹೇಳಕ್ಕ. ಅಯ್ಯ, ಬಂದಿರ್ತಾರಲ್ಲಕ್ಕ. ಯಾಕಡೆಕ್ಕ?
ಏ ಆ ಕಡೆ ಹೋಗು ನಡಿಯಲ್ಲ.
ನಾ ಈ ಬಳಗಕ್ಕೆ ಹೋಗ್ತೀನಿ, ನೀ ಈ ಬಳಗಕ್ಕೆ ಹೋಗು.
ಯಾಕ ಆ ಕಡೆ ಗಂಡಾಳ್ ನೋಡಿ ಒತ್ತಬೇಕತ್ತೆ ಆ ಕಡೆ
ಹೌದಕ್ಕ, ಅಲ್ಲಿ ಹೋದ್ರೆ ಸಿಗ್ತಾರಕ್ಕ.
ನಡೆ.
ಮತ್ತೆ ಎಕಡೆ ಹೋಗು?
ಇಬ್ರು ಕೂಡಿ ಹೋಗು, ನಾನು ನಿನ್ ಸಂಗಟೆ ಬರ್ತಾ ನಡಿಯವ್.
ಆಗ್ಲಕ್ಕ, ನಡಿ. ನಡಿ.
हेलो हेलो, हाँ, मेरे अंगने में तुम्हारे क्या काम है, मेरे अंगने में तुम्हारे क्या काम है,
ಏ ತಂಗಿ, ಎಲ್ಲಿ ಸಿಕ್ತೇನು?
मेरे अंगने में तुम्हारे क्या काम है, मेरे अंगने में तुम्हारा क्या काम है,
मेरे अंगने में तुम्हारा क्या काम है, मेरे अंगने में तुम्हारा क्या काम है।
इसके भी छोटी उसका भी बड़ा नाम है,
कभी भी छोटी उसका भी बड़ा नाम है,
इसका भी छोटी उसका भी बड़ा नाम है,
कभी भी छोटी उसका भी बड़ा नाम है।
मेरे अंगने में तुम्हारा क्या काम है, मेरे अंगने में तुम्हारा क्या काम है,
मेरे अंगने में तुम्हारा क्या काम है, मेरे अंगने में तुम्हारा क्या काम है।
इसका भी लंबी इसका भी बड़ा छोटा है,
कभी भी लंबी उसका भी बड़ा छोटा है,
इसका भी लंबी उसका भी बड़ा छोटा है,
कभी भी लंबी उसका भी बड़ा छोटा है।
मेरे अंगने में तुम्हारा क्या काम है, मेरे अंगने में तुम्हारा क्या काम है,
अंगने में तुम्हारा क्या काम है, मेरे अंगने में तुम्हारा क्या काम है,
मेरे अंगने में तुम्हारा क्या काम है, मेरे अंगने में तुम्हारा क्या काम है?
मेरे अंगन में तुम्हारा क्या काम है? मेरे अंगन में तुम्हारा क्या काम है?
हे अल्लाह, हे खुदा, हे क्या करो बा, इस गांव को आने के तो बहुत टाइम होया। होने दो, होने दो, टाइम होने दो। ये परसों एक गांव को गया था, उधर आदमी बहुत बेरकी था। मेरे लोग कोर्ट लेके गया। ಇಲ್ಲಿ ಯಾವುದು ಅಣ್ಣ ಹಂಗೆ ಮಾಡಂಗಿಲ್ಲ. ಎಲ್ಲರೂ ಮಂದಿ ಬಹುತ್ ಚಾಂಗ್ಲ ಇರ್ರಿ. ನಮ್ದು ಹೊಟ್ಟಿಗೆ ಅನ್ನ ಆಗ್ತಾ ಬಂದದಾಗದ, ನಮ್ದು ನಾಗಪ್ಪಂದು ಹೊಟ್ಟಿಗೆ ಹಾಲು ಆಗ್ತಾ ಬಂದದಾಗದ. ಇದೇ ಊರಾಗು ಹಾವಿಂದು ಆಟ ಮಾಡಿ ಯಾವ ಅಣ್ಣ 10 ರೂಪಾಯಿ ಹಾಕ್ತಾವ, ಯಾವ ಅಣ್ಣ 20 ರೂಪಾಯಿ ನೀಡ್ತಾವ, ಯಾವ ಅಣ್ಣ 50 ರೂಪಾಯಿ ಕೊಡ್ತಾವ. ನಮ್ದು ಹೊಟ್ಟಿಗೆ ಅನ್ನ ಹಾಕ್ತಾವ, ನಾಗಪ್ಪಂದು ಹೊಟ್ಟಿಗೆ ಹಾಲು ಹಾಕ್ತಾವ. ಆಯ್ತು, ಈ ಊರಿಂದ ಆಟ ಮಾಡ್ಕೊಂಡು ಮುಂದಿನ ಊರಿಗೆ ಜಾತು.
ಏ ತಂಗಿ.
ಏನೈತೆ ಅಕ್ಕ?
ಇಲ್ಲಿ ಯಾರ ಕಾಣಿಸ್ತಾರ? ಏ ತಂಗಿ.
ಯಾಕ, ಯಾರದಾರ ಜರ ಮಾತಾಡ್ಸಲ್ಲ.
ಅವ ಎಷ್ಟ್ ಚಂದನ.
ಅಯ್ಯ, ಭಾಳ ಚಂದ ಅದನಲ್ಲ.
ನೋಡು ಮ್ಯಾಲ ಗುಂಡು ಟೆಪ್ಪಿಗಿ.
ಜರ ಸನಿ ಹೋಲೇನ?
ಏ.
ಯಾಕ ಬ್ಯಾಡ?
ಏನ?
ಬ್ಯಾಡ ಅಂದ್ರ ಬಿಡು ಯಾಕ, ನಮ್ಮ ಅಕ್ಕ ಶಟ್ಕೊಳಗತ್ತಾಳ ಭಾಳ.
ನೋಡು ಜಾಕೆಟ. ಜಾಕೆಟ. ಏ ತಂಗಿ, ನೋಡೋದು ಬುಡು ಬುಡುಕಿ.
ನೋಡ್ತೀನಿ ನಿಂದು.
ಏ.
ಯಾಕ ಬ್ಯಾಡಕ್ಕ?
ಏ ತಂಗಿ.
ಹಾ, ಹೇಳಕ್ಕ.
ಅವ ಚಂದಿಲ್ಲ.
ಏನೋ ಬುಸ್ ಮಾಡ್ಲಕತ್ತದ.
ಯಾನ?
ಯಾರಿಗೂ?
ಏ ತಂಗಿ.
ಹಾ, ಹೇಳಕ್ಕ.
ನಾವು ಸಂಕಟ ಓಡಿ ಹೋಲ್ಯಾ?
ಏಯ್, ನಿನಗೋಗಿ ಏನ್ ಹೇಳ್ತೀಯ? ನಾ ಕರ್ಕೊಂಡ್ ಬಂದೆ, ನಾ ಏನ್ ಹೇಳ ಗಂಡಗ?
ನೀ ಹೋಗ್ಬೇಕಂದಿದಿ.
ಏ ಇಲ್ಲ ಅಕ್ಕ.
ಇಲ್ಲವ?
ಬ್ಯಾಡ ಅಕ್ಕ.
ಏ ತಂಗಿ.
ಹಾಯ್ ಅಕ್ಕ.
ಅವನಿಗೆ ಮಾತಾಡ್ಸ.
ಯವ್ವ, ನೀನೇ ಮಾತಾಡ್ಸ.
ನಾನೇ ಮಾತಾಡ್ಸ್ಲ್ಯಾ?
ಹಾ, ಮಾತಾಡ್ಸ.
ಯಾವೂರ ಯಪ್ಪ ನಿಂದು?
ಮೇರೆ ಗಾಂವ್.
ಹ್ಞೂ, ಮೇರೆ ಗಾಂವ್. ನಮ್ ತಂಗಿದನ್ ಸರ್ಗ್ಯದ ನೋಡಿ ಸಾಟ.
ಎಂ ಚಿತ್ರ.
ಏ, ಏನು ಶಿಸ್ತದ ಇಲ್ಲಿ?
ಹಾ.
ಕ್ವಾಣಗಳು ಉಚ್ಕೊಳಕತ್ತಾವ ಏ.
क्या बोलते छोकरी, क्या बोलते छोकरी, क्या बोलते?
ಏ, ಕನ್ನಡ ಮಾತಾಡ್ತೀಯ ಇಲ್ಲ? ಏನು ಕೊಡ್ಲ್ಯಾ ಒಂದ್?
ಕನ್ನಡ.
ಕನ್ನಡ ಮಾತಾಡ.
ಕನ್ನಡ, ಹ್ಞೂ.
ಕನ್ನಡ ಥೋಡಾ ಥೋಡಾ ಆತೆ छोकरी, ಥೋಡಾ ಥೋಡಾ ಆತೆ.
ಹಾ, ತೋಡ ತೋಡನೆ ಮಾತಾಡ್, ತೋಡ ತೋಡ.
ಆ, ನಿನ್ಗೆ
ನೀ ಯಾಕೆ ಅವನಿಗೆ ಅಟ್ ಬಾಯ ಜೊಲ್ ಸುರ್ಸುವತ್ ನೋಡ್ತಿ?
ನನಗೇನು ಗೊತ್ತ ಯವ್ವ?
ನೀನ್ ಬಾಯಲ್ಲಿ.
ಇಲ್ಲ, ಅವನಿಗೆ ಕನ್ನಡ ಮಾತಾಡ್ತೇಳು.
ನಾ ಮೊದ್ಲ ಜರ್ ಜರ್ ಅಲ್ಲತನ.
ಹಾ, ಎಟೆ ಎಟ್ ಬರ್ತಾವ ಆಟ.
ಕನ್ನಡ.
ಹಾ, ಕನ್ನಡ.
ಅರೆ ಚೋಕ್ರಿ, ನಿಮ್ದಕ್ಕೂ ಏನು ಬೇಕು?
ಹಾ.
ಯಾನ್ ಬೇಕ?
ನಿಮ್ದಕ್ಕೂ ಏನು ಬೇಕು? ಇವ್ರದಕ್ಕೂ ಮುಂದೆ ಹೇಳು. ಇವ್ರು ಬಂದು ನಮ್ದಕ್ಕೂ ಮುಂದೆ ಹೇಳ್ತಾವ್.
ಇದೇ ನನಗೆ ತಿಳಿಯಲ್ದು. ಚಂದ ಕನ್ನಡ ಬರ್ತದಿಲ್ಲ ಮರ ನಿನಗೆ. ಏನ್ ಹೇಳ್ಬೇಕು?
ಅದೇ ನಿಮ್ದಕ್ಕೂ ಏನು ಬೇಕು ಹೇಳು.
ಅಯ್ಯೋ ಯಾಕ ಹೇಳತ್ತ.
ಅವ್ರದ್ದು ಮುಂದೆ ಹೇಳು.
ಏ ತಂಗಿ, ನಮ್ಗೆ ಏನ್ ಬೇಕು?
ಬಂದೈತೇನ್ ಮತ್ತೆ?
ಹಾ.
ನನಗೆ ನೀನೇ ಬೇಕು.
ಈಕಿ ಬಿಟ್ಟ ಅಂಗಿ ಟಿಕೆಟ್ ಅವ್ನು ಕೂಡ ಓಡೆ ಹೋಗ್ತಾಳೆ.
अरे छोकरी ऐसे क्यों करते हैं?
ಹಿಂಗ್ಯಾಕ್ ಮಾಡಕತ್ತಿ? ಅವ್ನಿಗೆ ಏನಾರ ನೋಡಿ.
मेरा गला खाया।
ನೈ ಬಾ ಖಾಯ ನೈ.
ಅಲ್ಲ ಗಲ್ಲ ತಿಂದೆ
ಇಲ್ಲವ ಇನ್ನೊಂದ್ ಥೋಡಿ ನಿಂತದ.
ಪಪ್ಪಿದೀಯ.
ಹೊಡೆ ನಿಂತದ ಹೋಗ್ಕೇನ್ ಮತ್ತೆ ಬಾಡ ಇಲ್ಲ ನೀನು.
ಇಲ್ಲವ ನಾ ಹೋಗುದಿಲ್ಲ ಎಲ್ಲಿ.
ಹಾ ಹೇಳು,
ಎಲ್ಲಪ್ಪ ನಿನ್ ಕನ್ನಡ ಬರ್ತಾವಂದಿ?
हाँ हाँ, ಕನ್ನಡ ಥೋಡಾ ಥೋಡಾ ಬರ್ತಾವ ಚೋಕ್ರಿ, ಥೋಡಾ ಥೋಡಾ.
ಆ ನೋಡಪ್ಪ, ನೀ ಈ ಕಡೆ ಯಾಕೆ ಬಂದಿದಿ?
ತೋಡ ತೋಡನೆ ಹೇಳಿಪ್ಪ.
ಅರೆ ಸೌಕರ್ತಿ, ಊರ ಊರ ಫಿರ್ಕೆ ಫಿರ್ಕೆ ಸಾಬ್ ಕಾ ಖೇಲ್ ಕರ್ಕೋ.
ಕನ್ನಡ ಕನ್ನಡ.
ಹಾ, ಹಾವಿಂದು ಆಟ ಮಾಡ್ತಾ ಮತ್ತು ಜಾದಿ ಜಾದೂ ಚೇಡಿ ಮೋಡಿ ये सब काम करते मैं।
ಕನ್ನಡ ಕನ್ನಡ. ಹಾ ಹಾ. ಜಾದು ಚೇಡಿ ಮೋಡಿ ಕಾಮ್ ಕರ್ತೆ.
ಏಪ ನಮಗ್ ಚಾಡಿ ಮೋಡಿ ಏನ್ ಬೇಡ.
हाँ हाँ
ಯಾನ್ ಬೇಡ.
ನಿನ್ನಂತಿಲ್ಲಿ ಹಾವದ
हाँ, साफ है। ಅದಾವ್
ಒಂದು ಹಾವಿನ ಆಟ ಮಾಡಿ ತೋರಿಸ್ತಿ?
ಹಾವಿಂದು ಆಟ, ಹಾವಿಂದು ಆಟ ಕರೆಂಗೆ, ಹಾವಿಂದು ಆಟ ಮಾಡ್ತಾವ್.
ಹಾ ಹಾ, ಹಾವಿಂದ ಆಟ. ಹಾ
ಅರೆ ನಿಮ್ದಕ್ಕೂ ಮನ್ಯಾಗ ಗುದ್ದು ಬಿದ್ದ ಹಾಕ್ಯಾ
ಐ ಯಪ್ಪ, ಎಲ್ಲಿ ಗುದ್ದದಾವ?
ಏ ಮನ್ಯಾಗ ಅಣ್ಣ
ನಾ ಎಲ್ಲಿ ಇಲ್ಲೇ ಬಿದ್ದಾವಲ್ಲ ಅಂತ ಮಾಡ್ದೆ ಅಲ್ಲ ಗುದ್ದ.
ಹಣಿ ಹಣಿ ಮನ್ಯಾಗ ಮನ್ಯಾಗ ಕೇಳ್ತಾನ.
ನಾ ಎಲ್ಲಿ ಇಲ್ಲಿ ಬಿದ್ದಾವ ಅಂತ ಮಾಡಿ ಬೆರಿಕೆ ಜರ ತೋರ್ಸಪ್ಪ ನೋಡ್ತೇವ್.
ये साहब बहुत बरकी है। हाँ, छोड़ी गिड़ी तो सिरी गिरी में जाएंगी देखो।
ನಿಂದು ನೋಡ್ತಾರ ನನ್ನ ಸುಗಡಿದಾರ.
ಹುಷಾರ್ ಹಾಕೊಂಡು ಬಂದಾಳಕಿ, ಅದಕ್ಕ ಇಟ್ಟು ಪಿಟ್ಟಾಗಿ ನಿಂತಾಳ.
ಹ್ಞೂ
ಅರೆ ಸಾಬ್ ಕಾ ಖೇಲ್ ಕರ್ತು.
ಹಾ ಮಾಡಿ.
ಯಾವ್ದೋ ಹಣ 10 ರೂಪಾಯಿ ಹಾಕ್ತಾರೆ, ಯಾವ್ದೋ ಹಣ 20 ರೂಪಾಯಿ ನೀಡ್ತಾರೆ, ಯಾವ್ದೋ ಹಣ 50 ರೂಪಾಯಿ ಕೊಡ್ತಾರೆ.
ಹ್ಞೂ ಹ್ಞೂ
ನಮ್ದು ನಾಗಪ್ಪಂದು ಆಟ ನೋಡ್ತಾವ್.
ಹಾ ಹಾ
ಅರೆ ಬಾಬು ಡೋಲ್ಕಿ ಬಜಾವ್.
ಹ್ಞೂ
ಹಾ.
ಹಾ ನಾಚಬೇಡ ನಾರಿ, ನಾ ಹೋಗಾರ ಬಂದಿನ ಬಾರ.
ಮಾಡಪ್ಪ.
ಏನ ಬೇಡತಿ ಬೇಡ ಹುಡುಗಿ, ಕೊಡಲಕ ಬಂದಿನ.
ಕುಡ್ಲಕ ಬಂದಿನಿ ಬಾರ.
ನಾಚಬೇಡ ನಾರಿ, ನಾ ಹೋಗಾರ ಬಂದಿನ ಬಾರ. ನಾಚಬೇಡ ನಾರಿ, ನಾ ಹೋಗಾರ ಬಂದಿನ ಬಾರ. ಏನ ಬೇಡತಿ ಬೇಡ ಹುಡುಗಿ, ಕೊಡಲಕ ಬಂದಿನ ಬಾರ. ಏನ ಬೇಡತಿ ಬೇಡ ಹುಡುಗಿ,
ನಾಚಬೇಡ ನಾರಿ ನಾ ಹೋಗರ ಬಂದಿನ ಬಾರ. ನಾಚಬೇಡ ನಾರಿ ನಾ ಹೋಗರ ಬಂದಿನ ಬಾರ. ಏನ ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದಿನ ಬಾರ. ಏನ ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದಿನ ಬಾರ.
ನಾಚಬೇಡ ಪೋರಿ, ನಾ ಹೋಗಾರ ಬಂದಿನ ಬಾರ. ನಾಚಬೇಡ ನಾರಿ, ನಾ ಹೋಗಾರ ಬಂದಿನ ಬಾರ. ಏನ ಬೇಡತಿ ಬೇಡ ಹುಡುಗಿ, ಕೊಡಲಕ ಬಂದಿನ ಬಾರ. ಏನ ಬೇಡತಿ ಬೇಡ ಹುಡುಗಿ, ಕೊಡಲಕ ಬಂದಿನ ಬಾರ.
ನಾಚಬೇಡ ನಾರಿ ನಾ ಹೋಗರ ಬಂದಿನ ಬಾರ. ನಾಚಬೇಡ ನಾರಿ ನಾ ಹೋಗರ ಬಂದಿನ ಬಾರ. ಏನ್ ಬೇಡ ಬೇಡ ಹುಡುಗಿ ಕೊಡಲಕ ಬಂದಿನ ಬಾರ.
ಅಣ್ಣ ನೋಡು.
ಏನ ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದಿನ ಬಾರ.
ಹಾವ ತಂದಿನ ಬಾರ ಹುಡುಗಿ, ಹಾವ ತಂದಿನ ಬಾರ.
ಅವ ತಂದಿನ ಬಾರ ಹುಡುಗಿ ಅವ ತಂದಿನ ಬಾರ.
ಹಾವ ತಂದಿನ ಬಾರ ಹುಡುಗಿ, ಹಾವ ತಂದಿನ ಬಾರ.
ಅವ ತಂದಿನ ಬಾರ ಹುಡುಗಿ ಅವ ತಂದಿನ ಬಾರ.
ಹಾವ ತಂದಿನ ಬಾರ
ನಿನ್ನ ಮೆತ್ತನ ಕೈಯ ತಾರ, ನಾವಾಟ ನಿನ್ನ ಬಾರ ನಿನ್ನ ಮೆತ್ತನ ಕೈಯ ತಾರ. ಏನು ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದಿನಿ ಬಾರ, ಏನು ಬೇಡತಿ ಬೇಡ ಹುಡುಗಿ.
ನಾಚಬೇಡ ನಾರಿ ನಾ ಹೋಗರ ಬಂದಿನ ಬಾರ, ನಾಚಬೇಡ ನಾರಿ ನಾ ಹೋಗರ ಬಂದಿನ ಬಾರ. ಏನ ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದಿನ ಬಾರ, ಏನ ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದಿನ ಬಾರ.
ಬಂಗಲ ದೇಶದಿಂದ
ನಾನು ಬಾಬು ಬಂದಿನ ಬಾರ, ಬಂಗಾಲ ದೇಶದಿಂದ ನಾನು ಬಾಬು ಬಂದಿನ ಬಾರ,
ಬಂಗಾಲ ದೇಶದಿಂದ ನಾನು ಬಾಬು ಬಂದಿನಿ ಬಾರ,
ಬಂಗಾಲ ದೇಶದಿಂದ ನಾನು ಬಾಬು ಬಂದಿನ ಬಾರ,
ಬಾಬು ಬಂದಿನ ಬಾರ
ನಿನ್ನ ಮೆತ್ತನ ಕೈಯ ತಾರ,
ಬಾಬು ಬಂದಿನ ಬಾರ ನಿನ್ನ ಮೆತ್ತನ ಕೈಯ ತಾರ. ಏನು ಬೇಡತಿ ಬೇಡ ಹುಡುಗಿ ಕೊಡಲಕ ಬಂದಿನಿ ಬಾರ, ಏನು ಬೇಡತಿ ಬೇಡ ಹುಡುಗಿ ಕೊಡಲಕ.
ನಾಚಬೇಡ ನಾರಿ ನಾ ಹೋಗರ ಬಂದಿನ ಬಾರ, ನಾಚಬೇಡ ನಾರಿ ನಾ ಹೋಗರ ಬಂದಿನ ಬಾರ. ಏನ ಬೇಡತಿ ಬೇಡ ಹುಡುಗಿ ಕೊಡಲಾಕ ಬಂದಿನ ಬಾರ, ಏನ ಬೇಡತಿ ಬೇಡ ಹುಡುಗಿ ಕೊಡಲಾಕ ಬಂದಿನ ಬಾರ.
ನಾಚಬೇಡ ನಾರಿ ನಾ ಹೋಗರ ಬಂದಿನ ಬಾರ, ನಾಚಬೇಡ ನಾರಿ ನಾ ಹೋಗರ ಬಂದಿನ ಬಾರ.
ಏನು ಬೇಡತಿ ಬೇಡ ಹುಡುಗಿ. ನಾಚಬೇಡ ನಾರಿ ನಾ ಹೋಗರ ಬಂದಿನ ಬಾರ, ನಾಚಬೇಡ ನಾರಿ ನಾ ಹೋಗರ ಬಂದಿನ ಬಾರ. ಏನ ಬೇಡತಿ ಬೇಡ ಹುಡುಗಿ ಕೊಡ್ಲಾಕ ಬಂದಿನ ಬಾರ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಲಾಕ ಬಂದಿನ ಬಾರ.
ದೇಖೆ ಕ್ಯಾ ಚೋಕ್ರಿ ಸಾವ್ಕಾರ್ತಿ, ನಮ್ದು ನಾಗಪ್ಪಂದು ಆಟ ನೋಡಿದವು, ನಮ್ದು ನಾಗಪ್ಪಂದು ಆಟ ನೋಡಿದವು.
ಯಪ್ಪ ನೋಡಿದೆವಪ್ಪ.
ಯಪ್ಪ ಭಾಳ ಚಲೋ ಐತಪ್ಪ.
ಏ ತಂಗಿ,
ಹಾ,
ಹಾ ಹೇಳಕ್ಕ.
ಅದು ಹಾವಿಗೆ ಎಷ್ಟು ಹೇಳ್ತಾನೆ ಕೇಳೋ ಕುಡುನು.
ಏ ಯಪ್ಪ, ಹಾವಿಗೆ ಎಟ್ಟು ಹೇಳ್ತಿ?
ಏ ಸಾಬ್ಕೋ 20,000 20,000.
ಹಾ ಏ ಸಾಪ್ 20,000 ಜಿಬಿಬಿ.
ಹಾ
ಏ ಅಕ್ಕ 20 30 ಹೋಗ್ಲಿ,
ಏ ತಂಗಿ, 40 ಹೋಲಿ, 40 ಹೋಲಿ.
50 ಹೋಗ್ಲಿ, ಅದ್ರ ಜೋಡಿ ನೀನು ಹೋಗಿ.
ಏ ನೀ ಹೋಗು.
ನಾವು ಅಲ್ಲಿ ಅವ್ವ. ಯಾಕ 20,000 ಹಾಕ್ಬಿಡು, ನಾ ಬರಬರ ಎಣಿಸ್ಕೊಡ್ತೀನಿ.
ಏ ತಂಗಿ ಬ್ಯಾಡ ನೀನ ಆ ಸಾಣ ತೋನು, ಸಾಣದು ಆ ಸಾಣದ ಕೇಳ್ತಪ್ಪ.
ಎಲ್ಲ ಸಣ್ಣದು ಆ ಸಣ್ಣ ಕೆಟ್ಟ ಯಪ್ಪ
ಓ ಛೋಟಾ ಸಾಬ್ ಕೋ 10,000.
10,000.
ಅದೇ ಇಲ್ಲಿ ತಂಗಿ, ಇದು ಅಂಜಿಕೆ ಬರ್ತದ.
ಅವ್ವ ಖರೆ ಅಕ್ಕ, ಅದ ಸಣ್ಣದ ಕುಡಿಯಪ್ಪ.
ಸಾಣದ್ ಕುಡಿಯಪ್ಪ.
ಹಾ ಹಾ
ये साहब,
ಅದೇ
ये साहब को 10,000 10,000 पैसा, पहला पैसा दो.
ಕೊಡ್ತೇವಪ್ಪ.
ಒಕ್ಕಟ್ಟು రెండు.
ಏನ ಏ ಅಕ್ಕ ಅದು?
ನಿನಗ ರಂಡಿ ಅತ್ತ.
ಏ.
ಅರೇ ಸೌಕರ್ತಿ, ಅದು ನಂದು ಪೈಸಾ ಲೆಕ್ಕ ಮಾಡಿದಾವು.
ಹಾ. ಹಂಗ ಲೆಕ್ಕ ರಂಡು ಮುಂಡು ಚೊಂಡು ಹಿಂಗ
ಹಾ, ಒಕ್ಕಟ್ಟು రెండు ಮುಂಡು ಐಸ ರೊಕ್ಕ ಲೆಕ್ಕ ಮಾಡಿದಾವು.
ಯಪ್ಪ,
ಲೆಕ್ಕ ಮಾಡಿ ಸರಿಯಾಗಿ.
ಹಾ
ನಿನ್ ಕೈ ಮುಗಿತೇವೆ, ಲೆಕ್ಕ ಮಾಡೋದು ಬೇಡ,
ಹಾ
ಅಲ್ಲೇ ಇಟ್ಕೋ.
ಹಂಗೆ ಕಿಶೆ ಹಾಕು.
ಹಾ,
ಲೇವು.
ಅದಕ್ ಮಂತ್ರ ಹಾಕ್, ಮಂತ್ರ.
ಅದು ನಾವು ಯಾರಿಗೆ ಹೇಳ್ತೇವೆ ಅವ್ರಿಗೆ ಕಡಿಬೇಕು ಮನ್ಯಾಗ ಹೋಗಿ.
ಹಾ, ಮಂತ್ರ ಡಾಲಿ.
ಎಲ್ಲಾರ ಮಕ್ಕಳು ಸೀರೆ ಸರಿ
ನನ್ನ ಕಡೆ ಹೌದು.
ಈಗ ಮಂತ್ರ ಹಾಕಿದಾವು.
ಮಂತ್ರ ಹಾಕಿದೆ.
ಹಾ,
ಯಾರಿಗೆ ಹೇಳ್ತೇವೆ ಅವ್ರಿಗೆ ಕಡಿತೈತಿ.
ಹಾ, ಏಕ್ ಆದ್ಮಿ ಐಸಾ ರುಂಡ್ ಪಕಡೋ, ರುಂಡ್ ಪಕಡೋ, ಏಕ್ ಆದ್ಮಿ ಐಸಾ ರುಂಡ್ ರುಂಡ್ ಪಕಡೋ, ರುಂಡ್.
ಹಾ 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 ರುಂಡ್ ರುಂಡ. ಹಾ, ಪಕಡ್ ಪಕಡ್ ಪಕಡ್.
ತಂಗಿ, ಹಿಡಿ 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 ಹಿಡಿ.
ಅವ್ವ, ಕಿವಿ ಊದ ಕಿವಿ ಊದ ಖಾಲಿ ಬಡಿತಿ.
ನಂದ್ಯಾಕು ಚಂಡ್ ಪಕಡ್ಯಾ?
ಮತ್ ನೀನೇ ಅಂದಲ್ಲ ಯಪ್ಪ ರುಂಡ್ ಹಿಡಿ ರುಂಡ್ ಹಿಡಿ.
ಏ ಹಾವಿಂದು ರುಂಡ್ ಪಕಡೋ,
ಹಾಯಿಂದ ಅಂತ ಹೇಳಲ್ಲ.
ಸಾವಿಂದ ತಾನಿನ
ಹಿಡಿ ಹಿಡಿ ಹಿಡಿ.
ಏ ಪಕಡೋ.
ಏ ತಂಗಿ, ನನ್ ಟೊಂಕ ಹಿಡೀನಿ ಯಾವ ಬಾಯ ಮಣ್ಣು, ನನ್ ಟೊಂಕ ಹಿಡಿಯಾ. ಚಕ್ ಚಕ್ ಚಕ್.
ಹಾ.
ಸ್ವಲ್ಪ ಸರ್.
ಅದೇ.